Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪಕ್ಕ ಕುತ್ಕೊಳ್ಳೋದೇ ನಮ್ಗೆ ಖುಷಿ ಅನಿಸ್ತಾ ಇದೆ. ದಿಗ್ಗಜರಿಗೆ ಸಿನಿಮಾ ಮಾಡಿದವರು ಸರ್, ಅಣ್ಣವರಿಗೆ ಸಿನಿಮಾ ಮಾಡಿದವರು, ನಿರ್ದೇಶನ ಮಾಡಿದವರು, ವಿಷ್ಣು ಸರ್ಗೆ ನಿರ್ದೇಶನ ಮಾಡಿದವರು, ಅವ್ರ ಜೊತೆ ನಿಮ್ಗೆ ಒಡನಾಟ ಇತ್ತು. ಏನಾದರೂ ಒಂದು ವಿಚಾರ ಹೇಳಿ ಸರ್, ಸಣ್ಣದಾಗಿ ಏನಾರು ಅವ್ರು ನೆನ್ಪು ಮಾಡಿಕೊಂಡು ಏನಾದ್ರು ಒಂದು ಸಣ್ಣದಾಗಿ ಏನಾದ್ರು ಹೇಳಿ ಸರ್, ದೊಡ್ಡದಾಗಿ.
ನನಗೆ ತುಂಬ ಇದೆ ಅವೆಲ್ಲ ಹೇಳೋಣ ಇನ್ನೊಂದು ಸಲ. ಸಣ್ಣದಿಲ್ಲ ಎಲ್ಲ ಅದು. ಈಗ ಅಣ್ಣವ್ರ ಬಗ್ಗೆ ಮುಟ್ಟಿದ್ರೆ ನಿಮ್ಗೆ ಹಾಫ್ ಆನ್ ಅವರ್ದು ಒಂದು 30 ಎಪಿಸೋಡ್ ಸಿಗುತ್ತೆ.
ಹಾಂ ಹಾಂ ಹಾಂ.
ಸುಮ್ಮನೆ ತೇಲಿಸ್ತಾ ಹೋದ್ರು ನಾವು ವಿಷ್ಣು ಸರ್ ಬಗ್ಗೆ ಮಾತಾಡ್ಕೊಂಡ್ರೆ ಅದೊಂದು 50 ಎಪಿಸೋಡ್ ಸಿಗುತ್ತೆ.
ಎಷ್ಟು ಬ್ಲೆಸ್ಸೆಡ್ ಫೀಲ್ ಇದೆ ಸರ್ ನಿಮಗೆ, ನಾನು ಅವ್ರ ಜೊತೆ ಇದ್ದೆ, ಅವ್ರ ಜೊತೆ ಕೆಲಸ.
ಅಲ್ಲ, ಅದೊಂದು ಪುಣ್ಯ. ನಾನು ಯಾವಾಗಲೂ ಹೇಳ್ತೀನಿ, ಪುಣ್ಯದ್ದದು ಪುಣ್ಯ.
ಹ್ಞೂ
ಅವ್ರ ಜೊತೆಲ್ಲ ಕೆಲಸ ಮಾಡೋದಿದೆಯಲ್ಲ, ಅದು ಪುಣ್ಯ.
ಹ್ಞೂ ಹ್ಞೂ
ಅದು ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಅವ್ರಗಳ ಜೊತೆಲಿ ಮಾಡೋದೇ ಒಂದು ಯೋಗ ಅದು.
ಹ್ಞೂ ಹ್ಞೂ
ಅವರೆಲ್ಲ ಯೋಗಿಗಳು, ಅವರು ದೈವಾಂಶ ಸಂಭೂತರು.
ಹ್ಞೂ
ಅವರು ನಾಯಕ ನಟರು ಅನ್ನೋಕ್ಕಿಂತ ಅದನ್ನು ಮೀರಿದವರು.
ಹ್ಞೂ.
ಅವ್ರ ಜೊತೆಯಲ್ಲೇ ನಾವೆಲ್ಲ ಕೆಲಸ ಮಾಡಿದ್ದೀವಿ ಅನ್ನೋದು ತುಂಬ ಹೆಮ್ಮೆ ಅದು.